ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಆಷಾಢ ಮುಗಿದು ಶ್ರಾವಣ ಶುರುವಾಗೇ ಹೋಗುತ್ತೆ. ಈ ವರ್ಷ ನಮಗೆ ಶ್ರಾವಣ ಮಾಸ ಶುಕ್ಲಪಕ್ಷ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ವರಮಹಾಲಕ್ಷ್ಮಿ ಹಬ್ಬವನ್ನು ಮನೆಯ ಪ್ರತಿಯೊಬ್ಬ ಸುಮಂಗಲಿಯರು, ಮಹಿಳೆಯರು ಶ್ರದ್ಧಾ ಭಕ್ತಿಯಿಂದ ನೆರವೇರಿಸ್ತಾರೆ. ಇದರಿಂದ ಅವರ ಯಜಮಾನರ ಆಯಸ್ಸು ವೃದ್ಧಿಯಾಗುತ್ತೆ. ವರ್ಷ ಪೂರ್ತಿ ಮನೆಯಲ್ಲಿ ಧನ ಧಾನ್ಯ ಕನಕ ಸಂಪತ್ತುಗಳು ವೃದ್ಧಿಯಾಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಕಳಶ ಕೂರಿಸಲು ಸೂಕ್ತವಾದ ಸಮಯ ಅಥವಾ ಪೂಜಾ ಮಾಡಲು ಶ್ರೇಷ್ಠವಾದ ಸಮಯ ಯಾವುದು ಅಂತ ನೋಡಿದ್ರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ. ಈ ಸಮಯದಲ್ಲಿ ವರಮಹಾಲಕ್ಷ್ಮಿ ಕಳಶವನ್ನು ಕೂರಿಸಿ ಪೂಜೆಯನ್ನು ಸಲ್ಲಿಸೋದ್ರಿಂದ ತುಂಬ ವಿಶೇಷ ಫಲಗಳನ್ನು ಪಡಿಬೋದು. ಇನ್ನು ಈ ದಿನ ಮಹಿಳೆಯರು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಹಿಂದಿನ ದಿನನೇ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ದೇವ್ರ ಮನೆಯನ್ನು ಸಹ ಶುದ್ಧಿ ಮಾಡಿಕೊಂಡು ಹಬ್ಬದ ದಿನ ಬೆಳಿಗ್ಗೆ ನೀವು ಸ್ನಾನವಾದ ನಂತರ ದೇವರಿಗೆ ನೈವೇದ್ಯವನ್ನು ರೆಡಿ ಮಾಡಿಕೊಂಡು ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಈ ದಿನ ಮಹಿಳೆಯರು ತಪ್ಪದೇ ಮಡಿ ಸೀರೆಯನ್ನೇ ಉಡಬೇಕು. ಅಂದರೆ ಒಗೆದು ಒಣಗಾಕಿರುವಂಥ ಮಡಿ ಸೀರೆಯನ್ನು ಉಡಬೇಕು ಅಥವಾ ಹೊಸ ಸೀರೆಯನ್ನು ಸಹ ಉಡ್ಬೋದು. ಆದಷ್ಟು ರೇಷ್ಮೆ ಸೀರೆಯನ್ನು ಅಥವಾ ಕಾಟನ್ ಸಿಲ್ಕನ್ನು ಉಟ್ಟರೆ ತುಂಬಾ ಶ್ರೇಷ್ಠ. ಪೂಜಾ ಸಮಯದಲ್ಲಿ ಸೀರೆ ಉಟ್ಟು ಕೈಗಳಿಗೆ ಎರಡಾದರೂ ಸರಿ ಗಾಜಿನ ಬಳೆಗಳನ್ನು ತೊಟ್ಟು ತಲೆಯನ್ನು ಬಾಚ್ಕೊಂಡಿರಬೇಕು. ಜುಟ್ಟನ್ನು ಬಿಟ್ಕೊಂಡು ಪೂಜೆಯನ್ನು ಯಾವುದೇ ಕಾರಣಕ್ಕೂ ಸಲ್ಲಿಸಬಾರ್ದು. ತಲೆಗೆ ಒಂದಾದರೂ ಸರಿ ಹೂವನ್ನು ಸ್ವಲ್ಪ ಮುಡಿದಿರಬೇಕು. ಮನೆಯ ಸುಮಂಗಲಿಯರು ಲಕ್ಷ್ಮಿಯಂತೆ ಕಂಡು ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಸಲ್ಲಿಸಿದ್ರೆ ಆ ತಾಯಿ ಮಹಾಲಕ್ಷ್ಮಿ ಖಂಡಿತವಾಗ್ಲೂ ಒಲಿದು ಬರ್ತಾಳೆ. ಪೂಜಾ ಸಮಯ ಆಯಿತು. ಇನ್ನು ಪೂಜೆಗೆ ಯಾವ ಒಂದು ನೈವೇದ್ಯವನ್ನು ಇಟ್ಟರೆ ತುಂಬಾ ಶ್ರೇಷ್ಠ. ತಾಯಿಗೆ ಬೆಲ್ಲ ಅಂದರೆ ತುಂಬಾ ಇಷ್ಟ. ಬೆಲ್ಲದಿಂದ ಮಾಡಿರುವಂಥ ಯಾವುದಾದ್ರೂ ಸಿಹಿ ತಿಂಡಿಯನ್ನು ಮನೆಯಲ್ಲೇ ಮಾಡಿ ಅದನ್ನು ನೈವೇದ್ಯವಾಗಿ ಇಟ್ಟರೆ ತುಂಬಾ ಒಳ್ಳೆಯ ಫಲಗಳನ್ನು ಪಡಿಬೋದು. ಹೊರಗಡೆಯಿಂದ ಮಾಡಿರುವಂಥ ತಿಂಡಿಯನ್ನು ತಂದು ನೈವೇದ್ಯಕ್ಕೆ ಯಾವುದೇ ಕಾರಣಕ್ಕೂ ಇಡಬಾರ್ದು. ನಿಮಗೆ ಸಾಧ್ಯವಾದ ಒಂದು ಸುಲಭವಾದ ನೈವೇದ್ಯವನ್ನು ಮನೆಯಲ್ಲಿ ಮಾಡಿ ದೇವಿಗೆ ಅರ್ಪಿಸಿದ್ರೆ ಸಾಕು, ತುಂಬಾ ಒಳ್ಳೆಯದು. ಸಾಧ್ಯವಾದರೆ ವೀಳ್ಯದೆಲೆ, ಅಡಿಕೆ, ಮೂರು ರೀತಿ ಅಥವಾ ಐದು ರೀತಿ ಹಣ್ಣುಗಳನ್ನು ಇಡ್ಬೋದು ಪೂಜೆಗೆ. ಡ್ರೈ ಫ್ರೂಟ್ಸನ್ನು ಇಡ್ಬೋದು. ತಾಯಿಗೆ ಪ್ರಿಯವಾದ ವಸ್ತುಗಳಾದ ಕವಡೆ ಆಗಿರ್ಬೋದು, ಗೋಮತಿ ಚಕ್ರ ಆಗಿರ್ಬೋದು ಅಥವಾ ತಾವರೆ ಬೀಜಗಳನ್ನು ಸಹ ಪೂಜೆಗೆ ಇಟ್ಟರೆ ತುಂಬಾ ಒಳ್ಳೆಯದು. ಕಲಶ ಸ್ಥಾಪನೆ ಮಾಡುವ ಪದ್ಧತಿ ಇರುವಂಥವ್ರು ಕಲಶ ಸ್ಥಾಪನೆಯನ್ನು ದೇವ್ರ ಮನೆಯಲ್ಲಾದರೂ ಮಾಡ್ಬೋದು ಅಥವಾ ಹಾಲ್ನಲ್ಲಿ ನೀವು ವಿಜೃಂಭಣೆಯಿಂದಾದರೂ ಕಲಶ ಸ್ಥಾಪನೆ ಮಾಡಿ ಪೂಜೆಯನ್ನು ನೆರವೇರಿಸ್ಬೋದು. ಕಲಶ ಇಡುವ ಪದ್ಧತಿ ಇಲ್ಲದೇ ಇರುವಂಥವ್ರು ಲಕ್ಷ್ಮಿಯ ಫೋಟೋ ಅಥವಾ ವಿಗ್ರಹಕ್ಕೆ ಶ್ರದ್ಧಾ ಭಕ್ತಿಯಿಂದ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಸಲ್ಲಿಸ್ಬೋದು. ಬೆಳಿಗ್ಗೆ ಪೂಜೆ ಸಲ್ಲಿಸಿದವರು ಸಂಜೆನೂ ಸಹ ದೀಪವನ್ನು ಅಂಟಿಸಿ ಮತ್ತೊಮ್ಮೆ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಬೇಕು. ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡಬೇಕು. ಎಲ್ಲರಿಗೂ ನಮಸ್ಕಾರ. Thank you for watching.